ಚತುರ್ಥದಲ್ಲಿ ಗುರು ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ತಾಯಿ ನಡುವೆ ಬಾಂಧವ್ಯ ಹೆಚ್ಚಾಗುತ್ತೆ ಅಂತ ನೋಡಿ. ಯಾರೆಲ್ಲ ಈ ಮೇಷರಾಶಿಗಳು ಇರ್ತಾರೆ, ಚತುರ್ಥ ಭಾವದಲ್ಲಿ ಏನಾಗಿದೆ, ಗುರು ಉಚ್ಚನಾಗಿದ್ದಾನೆ ನಿಮಗೆ ಮೇಷರಾಶಿಯವರಿಗೆ ಗುರು. ಯಾಕಂದ್ರೆ ಕರ್ಕಾಟಕ ರಾಶಿಯವ್ರಿಗೆ ಹೋಗೋದ್ರಿಂದ ನೋಡ್ಕೊಳ್ಳಿ, ನಾಲ್ಕನೇ ಸ್ಥಾನದಲ್ಲಿ ನಾಲ್ಕನೇ ಭಾವ ತಾಯಿಯ ಭಾವ ಅಂತ ಹೇಳ್ತೀವಿ, ತಾಯಿ ಸ್ಥಾನ ಅಂತ ಹೇಳ್ತೀವಿ, ಮಾತೃಸ್ಥಾನ ಅಂತ ಹೇಳ್ತೀವಿ. ಏನಾಗುತ್ತೆ, ಬಾಂಧವ್ಯ ಹೆಚ್ಚಾಗುವಂಥದ್ದು.
ಹ್ಮ್ ಹ್ಮ್ ಹ್ಮ್.
ಕೆಲವರು ನೋಡಿ, ಈಗ ತಾಯಿ ಬಿಟ್ಟು ಎಷ್ಟೋ ದೂರದಲ್ಲಿ ಇರ್ತೀರಾ ಅಥವಾ ಮಾತು ಬಿಟ್ಟಿರ್ತೀರಾ, ಯಾವುದೋ ಒಂದು ಕಾರಣಾಂತರಗಳಿಂದ ಆಗಿರುತ್ತೆ. ಅದೆಲ್ಲವೂ ಕೂಡ ಸರಿ ಹೋಗುವಂತಹ ಮುನ್ಸೂಚನೆ ಕೂಡ ನಿಮಗೆ ಇರುವಂಥದ್ದಾಗುತ್ತೆ. ಇನ್ನು ತಾಯಿಯ ಪಿತ್ರಾರ್ಜಿತ ಆಸ್ತಿ ವಿವಾದಗಳಲ್ಲಿ ಏನಾದರೂ ಇತ್ತು ಅಂತಂದ್ರೆ ಅವೆಲ್ಲ ವಿವಾದಗಳು ಕೂಡ ನಿಮಗೆ ನಿವಾರಣೆ ಆಗುತ್ತೆ. ನೋಡಿ, ಕೆಲವೊಂದು ಆಸ್ತಿ ವಿಚಾರ, ಕೆಲವೊಬ್ಬರಿಗೆ ತಾಯಿಯಿಂದನೂ ಕೂಡ ಕೆಲವೊಂದು ಆಸ್ತಿ ಬರುವಂಥದ್ದು ಇರುತ್ತಲ್ವಾ, ಅದೆಲ್ಲ ಕ್ಲಿಯರ್ ಆಗ್ಬಿಡುತ್ತೆ ನೋಡಿ ನಿಮ್ಗೆ ಇವಾಗ.
ಆಸ್ತಿ ಪಾಸ್ತಿಗಳು ಬರುವಂಥದ್ದಿರುತ್ತೆ.
ಒಳ್ಳೆ ಚೆನ್ನಾಗಿದೆ. ಗುರುವಿನ ಅನುಗ್ರಹ ನಿಮ್ಗೆ ನಾಲ್ಕನೇ ಸ್ಥಾನದಲ್ಲಿ ಇರೋದ್ರಿಂದ, ಪರಮೋಚ್ಚ ಸ್ಥಾನದಲ್ಲಿ ಕೂಡ ಇರೋದ್ರಿಂದ ಆಸ್ತಿ ವಿಚಾರದಲ್ಲಿ ಅನುಕೂಲಗಳು. ಮತ್ತೆ ಏನಾಗುತ್ತೆ ನೋಡಿ, ತಾಯಿ ಕಡೆಯಿಂದ ಹಣಪ್ರಾಪ್ತಿ ಅಂತ ಹೇಳ್ತಾ ಇದ್ದಾರೆ ನೋಡಿ.
ಹ್ಮ್ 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 ಹ್ಮ್.
ತಾಯಿಯಿಂದ ತುಂಬಾ ವಿಶೇಷವಾದ ಫಲಗಳನ್ನ ಮೇಷರಾಶಿಯವರು ಈ ದಿನ ಹೊಂದಬಹುದು ಅಂತ ಹೇಳ್ತಾ ಇದೆ.
ಹ್ಮ್.
ಮತ್ತೆ ಅನಿರೀಕ್ಷಿತವಾಗಿ ವೃತ್ತಿ ಬದಲಾವಣೆ ಸಾಧ್ಯತೆ ಇದೆ ಅಂತ ನೋಡಿ. ಇದು ತುಂಬಾ ತಿಳ್ಕೊಳ್ಬೇಕು. ಯಾರೆಲ್ಲ ಇರ್ತೀರಾ, ನಿಮ್ಗೆ ಅನಿರೀಕ್ಷಿತವಾಗಿ ವೃತ್ತಿ ಬದಲಾವಣೆ ಅಂತ ಹೇಳ್ತಾ ಇದೆ. ನೀವೆಲ್ಲ ಒಂದು ವ್ಯಾಪಾರ ಅಥವಾ ಉದ್ಯೋಗ ಮಾಡ್ತಾ ಇರ್ತೀರಾ, ಅಲ್ಲಿ ಬದಲಾವಣೆ ಆಗುವಂಥದ್ದು ಅಥವಾ ಪ್ರಮೋಷನ್ ಕೂಡ ಸಿಗ್ಬೋದು ನಿಮ್ಗೆ.
ಸಿಗಬಹುದು.
ನಿಮ್ಗೆ ಅದಕ್ಕೆ ಚೆನ್ನಾಗಿ ಕೆಲಸ ಮಾಡಿರ್ತಾರ, ಪ್ರಮೋಷನ್ ಸಿಗುವಂಥದ್ದಾಗುತ್ತೆ. ಇದೆಲ್ಲ ಇರೋದ್ರಿಂದ ನೋಡಿ. ಮತ್ತೆ ಪಂಚಮದಲ್ಲಿ ಕೇತು ಇರೋದ್ರಿಂದ ಕೆಲವೊಂದು ನೋಡ್ಕೊಳ್ಬೇಕು. ಎಲ್ಲವೂ ನಿಮಗೆ ಅನುಕೂಲನೇ ಅಂತಲ್ಲ. ಈಗ ಪಂಚಮದಲ್ಲಿ ಕೇತು ಇದ್ರೆ ಏನಾಗುತ್ತೆ, ವಿದ್ಯಾಭ್ಯಾಸದಲ್ಲಿ ತೊಂದರೆ. ನೋಡಿ, ಮೇಷರಾಶಿಯವರಿಗೆ ನಿಮ್ಗೆ ಐದನೇ ಮನೆಯಲ್ಲಿ ಕೇತು ಗ್ರಹ ಸ್ಥಿರವಾಗಿದ್ದಾನೆ. ಅದಕ್ಕೇನಾಗುತ್ತೆ ನಿಮಗೆ ಈ ಕೇತುವಿಂದ ವಿದ್ಯಾಭ್ಯಾಸದಲ್ಲಿ ಕೆಲವೊಂದು ತೊಂದರೆಗಳನ್ನು ನೀವು ಎದುರಿಸಬೇಕು ಅಂತ ಹೇಳ್ತಾ ಇದೆ. ಕೇತು ನೀಚಗ್ರಹ, ಸಾಮಾನ್ಯ ಎಲ್ಲರೂ ಕೂಡ ಗೊತ್ತಿರುವಂಥದ್ದು.
ಹ್ಮ್.
ಹಾಗಾಗಿ ಎಜುಕೇಶನ್ ವಿಚಾರದಲ್ಲಿ ತುಂಬಾ ಹೆಚ್ಚಿನ ಜಾಗ್ರತೆ ವಹಿಸೋದು ಕೂಡ ಸೂಕ್ತ. ಇನ್ನು ಪಂಚಮಾಧಿಪತಿ ರವಿ ನೀಚ ಸ್ಥಾನದಲ್ಲಿರೋದ್ರಿಂದ ತಂದೆ ಅಥವಾ ತಾಯಿಯ ಚಿಂತೆ ಮಕ್ಕಳ ವಿಚಾರದಲ್ಲಿ ಉಂಟಾಗುತ್ತೆ ಅಂತ ನೋಡಿ. ರವಿ ಯಾವತ್ತು ನಾವು ಪಿತೃಕಾರಕ ಅಂತ ಹೇಳ್ತೀವಿ. ಅದೇನಾಗ್ಬಿಡುತ್ತೆ, ಈ ಏನು ಪಂಚಮಾಧಿಪತಿ ರವಿ, ಯಾಕಂದ್ರೆ ನಿಮಗೆ ಪಂಚಮಾಧಿಪತಿ ರವಿ ಆಗಿರ್ತಾನೆ ನಿಮಗೆ ಸಿಂಹರಾಶಿಯವ್ರಿಗೆ. ಸಿಂಹರಾಶಿಯಲ್ಲಿ ರವಿ ಏನಾಗ್ಬಿಟ್ಟಿದೆ, ಅದು ನೀಚ ಸ್ಥಾನದಲ್ಲಿ ಬಂದ್ಬಿಟ್ಟಿದ್ದಾನೆ. ಅದರಿಂದ ಏನಾಗುತ್ತೆ, ತಂದೆಗೆ ಸಂಬಂಧಪಟ್ಟಂತಹ ವಿಚಾರ ನೋಡಿ ಏನ್ ಹೇಳ್ತಾ ಇದೆ, ತಾಯಿಯಿಂದ ಅನುಕೂಲ ಆಗ್ತಿದೆ, ಆದ್ರೆ ತಂದೆಗೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಕೆಲವೊಂದು ತೊಂದರೆಗಳನ್ನ ನೀವು ಎದುರಿಸಬೇಕಾಗುತ್ತೆ. ಮತ್ತೆ ಸುಮ್ಮನೆ ಏನೊಂದು ಚಿಂತೆ ಆಗುವಂಥದ್ದು ಈ ರೀತಿಯಲ್ಲ ಇರುವಂಥದ್ದಾಗುತ್ತೆ. ಹಾಗಾಗಿ ಸ್ವಲ್ಪ ಜಾಗ್ರತೆ ವಹಿಸುವುದು ತುಂಬಾ ಸೂಕ್ತ.
ಸೂಕ್ತ.